ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಮಳೆಗಾಲದಲ್ಲಿ ದೋಸೆ ಮಾಡುವ ಒಂದು ಟಿಪ್ಸ್ ಹೇಳೋಣ ಅಂತ ಬಂದಿದ್ದೀನಿ. ನಾನು ಇಲ್ಲಿ ಮಧ್ಯಾಹ್ನಕ್ಕೆ ದೋಸೆ ಮಾಡುವ ಅಕ್ಕಿ ಜೊತೆಗೆ ಶೇಂಗಾ, ಮೆಂತ್ಯನ ನೆನೆಸಿಟ್ಕೊಂಡಿದ್ದೆ. ರಾತ್ರಿಗೆ ಅದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದ್ರ ಜೊತೆಗೆ ಸ್ವಲ್ಪ ನೀರು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಬೇಕು. ನುಣ್ಣಗೆ ರುಬ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಬಿಸಿ ಜಾಗದಲ್ಲಿ ಇಡಬೇಕು. ನೋಡಿ, ಬೆಳಗ್ಗೆ ಮಸ್ತ್ ಗರಿಗರಿಯಾದ ದೋಸೆ ರೆಡಿ ಆಗುತ್ತೆ. ನಾನು ಹೇಳೋದೇನಂತ ಅಂದರೆ, ನಾವು ಯಾವುದೇ ಅಡುಗೆ ಮಾಡಬೇಕಾದ್ರೂ ಶ್ರದ್ಧೆ ಭಕ್ತಿಯಿಂದ, ಅದರಲ್ಲೂ ಇಷ್ಟಪಟ್ಟು ಅಡುಗೆನ ಮಾಡಬೇಕು. ಯಪ್ಪಾ, ಈ ಕೆಲಸ ಯಾಕಾದರೂ ಬೇಕು ಮಾಡೋದಂತ ಅಂದ್ಕೊಂಡು ಮಾಡಬಾರ್ದು. ಇಷ್ಟಪಟ್ಟು ಅಡುಗೆನ ಮಾಡಿದ್ರೆ ಇಷ್ಟ ಆಗೋರಿಗೂ ಇಷ್ಟ ಆಗತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. Thank you so much.